ಇವತ್ತಿನ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಅಪ್ಡೇಟ್ಗೆ ಏನೆಂದರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಯಾರಿಗೆಲ್ಲ ಬಂದಿಲ್ಲ ಏನು ಅಂತ ನೋಡುವುದಾದರೆ, ಇದು ಗೃಹಲಕ್ಷ್ಮಿ ಯೋಜನೆಯ ಹಣ ಬಂದಿಲ್ಲ ಎಂದರೆ ಒಂದು ಐದು ಕಂತಿನವರೆಗೆ ಬಂತು, ಮತ್ತು ಆರು ಏಳು ಎಂಟು ಕಂತು ಬಾರದೇ ಇರುವುದು, ಅಥವಾ ಒಂಬತ್ತನೇ ಕಂತಿನವರೆಗೆ ಬಂತು ಹತ್ತನೇ ಕಂತು ಬಾರದೇ ಇರುವಂಥದ್ದು. ಈ ರೀತಿ ಯಾರಿಗೆ ಯಾರಿಗೆಲ್ಲ ಹಣ ಬಂದಿಲ್ಲ ಅಂಥವರಿಗೆ ಅಂತ ಬಿಟ್ಟು ಗ್ಯಾರಂಟಿ ಶಿಬಿರ ಅಂತ ಮಾಡುತ್ತಿದ್ದಾರೆ. ಗೃಹಲಕ್ಷ್ಮಿ ಯೋಜನೆಯ ಮಾತ್ರವಲ್ಲ, ಇಲ್ಲಿ ಯುವ ನಿಧಿ ಯೋಜನೆಯಾಗಿರಬಹುದು, ವಿದ್ಯಾರ್ಥಿಗಳಿಗೆ ಮೂರು ಮೂರು ಸಾವಿರ ಬರುತ್ತದೆ ಅಲ್ಲವಾ, ಅದು ಆಗಿರಬಹುದು, ಅನ್ನಭಾಗ್ಯ ಯೋಜನೆಯ ಹಣ ಆಗಿರಬಹುದು, ಇನ್ನು ಯಾವುದೇ ಕಾಂಗ್ರೆಸ್ನ ಐದು ಗ್ಯಾರಂಟಿ ಯೋಜನೆಗಳಿಗೆ ನಿಮಗೆ ತೊಂದರೆಯಾಗುತ್ತಿದೆ. ಗೃಹಜ್ಯೋತಿ ಯೋಜನೆಯದ್ದು ಏನಾದರೂ ಮನೆಗೆ ಫ್ರೀ ಕರೆಂಟ್ ಬಾರದೇ ಇರುವಂಥದ್ದು, ಬಿಲ್ ಈ ರೀತಿ ತೊಂದರೆಯಾಗುತ್ತಿದೆ ಎಂದರೆ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರ ಅಂತ ಹೇಳಿಬಿಟ್ಟು ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಇವತ್ತಿನಿಂದ ಅದು ಇದು ಶುರುವಾಗಿದೆ. ನಿಮಗೆ ಕಂ ಕ್ಯಾಂಪ್ಗೆ ಹೋದರೆ ಏನು ಅನುಕೂಲವಾಗುತ್ತದೆ ಎಂದು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇನೆ. ಅದು ಇಷ್ಟೇ ಅಲ್ಲ, ಈಗ ಶಕ್ತಿ ಯೋಜನೆಯ ಬಗ್ಗೆ ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೇ ನೋಡುತ್ತಿದ್ದಾರೋ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಇದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರೋ ಅವರಿಗೆ ನನ್ನ ತುಂಬ ತುಂಬ ಹೃದಯದ ಧನ್ಯವಾದಗಳು. ಮೊದಲನೆಯದಾಗಿ ಗ್ಯಾರಂಟಿ ಶಿಬಿರ ಎಂದರೆ ಪಂಚ ಗ್ಯಾರಂಟಿ ಶಿಬಿರ ಅಂತ ಹೇಳಿಬಿಟ್ಟು ಇಲ್ಲಿ ನಡೆಯುತ್ತಾ ಯಾವ ಯಾವುದಕ್ಕೋಸ್ಕರ ಇದು ನಡೆಯುತ್ತಿದೆ, ಈ ಗ್ಯಾರಂಟಿ ಯಾಕೆ ಬೇಕಾಗಿ ಹಮ್ಮಿಕೊಂಡಿದ್ದಾರೆ ಸರ್ಕಾರದಿಂದ, ಯಾರಿಗೆಲ್ಲ ಇಲ್ಲಿ ಹಣ ಬಂದಿಲ್ಲ ಅಂತ ಆ ಮಹಿಳೆಯರಿಗೆ ಅನುಕೂಲ ಮಾಡಿಕೊಳ್ಳುತ್ತಿದ್ದ ಕೊಳ್ಳುವುದಕ್ಕೆ ಈಗ ರಾಜ್ಯ ಸರ್ಕಾರ ಎಂದರೆ ಕಾಂಗ್ರೆಸ್ ಪಕ್ಷದ ಮುಖಂಡರುಗಳು, ಅದಕ್ಕೆ ಸಂಬಂಧಪಟ್ಟಂತಹ ಅಧಿಕಾರಿಗಳು ಈ ರೀತಿಯಾಗಿ ಕಂ ಕೆಂ ಕ್ಯಾಂಪನ್ನು ಆಯೋಜಿಸಿದ್ದಾರೆ. ಅದರಲ್ಲಿ ಏನೆಲ್ಲ ಉಪಯೋಗವಾಗುತ್ತದೆ ನಿಮಗೆ ಗೊತ್ತಾಗುವುದಿಲ್ಲ. ಒಂದು ಐದು ಕಂತಿನವರೆಗೆ ಹಣ ಬಂತು, ಈಗಾಗಲೇ ನೀವು ಹನ್ನೊಂದನೇ ಹನ್ನೆರಡನೇ ಕಂತು ಕೊಡಬೇಕು ಅಂತ ಹೇಳುತ್ತೀರಾ. ನಮಗೆ ಉಳಿದಂತಹ ಐದು ಕಂತು ಹಣ ಬಂದೇ ಇಲ್ಲ, ಅಥ ಅಥವಾ ನಮಗೆ ಏಳು ಎಂಟು ಕಂತು ಕರೆಕ್ಟ್ ಆಗಿ ಬಂತು, ಒಂಬತ್ತು ಹತ್ತು ಹನ್ನೊಂದನೇ ಕಂತು ಹಣೆ ಹಣ ಬರಲೇ ಇಲ್ಲ. ಯಾಕೆ ಬರಲಿಲ್ಲ, ಯಾರಿಗೆ ಹೋಗಿ ಕೇಳಬೇಕು? ನಾವು ಕೂಡ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತಾನೆ ಇದ್ದೇವೆ. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಹೋಗಿ ವಿಚಾರಿಸಿ ಅಂತ ನೀವು ಹೇಳುತ್ತೀರಾ, ಅಲ್ಲಿ ನಮಗೆ ಸರಿಯಾದ ಉತ್ತರ ಸಿಗುತ್ತಿಲ್ಲ, ಕರೆಕ್ಟ್ ರೆಸ್ಪಾನ್ಸ್ ಮಾಡುತ್ತಿಲ್ಲ. ಬರುತ್ತೆ ಹಣ, ನೀವು ಹೋಗಿ, ನಾವು ಏನು ಮಾಡಬೇಕು, ಸರ್ಕಾರವೇ ಕೊಡುತ್ತಿಲ್ಲ. ಆ ಕಾರಣದಿಂದಾಗಿ ಕಾಂಗ್ರೆಸ್ ಪಕ್ಷದ ಮುಖಂಡರು ಪ್ರತಿ ಪ್ರತಿ ಹಳ್ಳಿ ಹಳ್ಳಿಗೆ ಹೋಗಿ ಬಿಟ್ಟು ಪ್ರತಿ ಶನಿವಾರ ಮತ್ತು ಭಾನುವಾರ ಎರಡು ದಿನವೂ ಕೂಡ ಪಂಚ ಗ್ಯಾರಂಟಿ ಸಂಪೂರ್ಣ ಜಾರಿ ಶಿಬಿರ ಅಂತ ಮಾಡುತ್ತಾ ಇರುವಂಥದ್ದು. ಇಲ್ಲಿ ಅವರು ಏನು ಕೆಲಸ ಮಾಡುತ್ತಿದ್ದಾರೆ ಎಂದರೆ, ನಿಮಗೆ ಹಣ ಬಂದ್ ಬಂದಿಲ್ಲವಾ, ನೀವು ಏನು ಮಾಡಬೇಕು ಎಂದರೆ ನಿಮ್ಮ ರೇಷನ್ ಕಾರ್ಡ್ ಮತ್ತು ಆಧಾರ್ ಕಾರ್ಡನ್ನು ತಗೊಂಡು ಹೋಗಿ ಮತ್ತೆ ಅರ್ಜಿಯನ್ನು ಹಾಕಬೇಕು ಅಂತ ಚೆಕ್ ಮಾಡುತ್ತಾರೆ. ಹಾಗೆ ನಿಮ್ಮ ಹತ್ರ ಇರುವಂತಹ ಡಾಕ್ಯುಮೆಂಟನ್ನು ತೆಗೆದುಕೊಂಡು ಅದನ್ನು ಸರ್ಕಾರಕ್ಕೆ ಮುಟ್ಟಿಸುವಂತಹ ಕೆಲಸವನ್ನು ಅವರು ಮಾಡುತ್ತಾರೆ. ಯಾರಿಗೆ ಹಣ ಬರುವುದು ಸ್ಟಾಪ್ ಆಗಿದೆ ಅಂತ ಮುಂದೆ ಹಣ ಬರುವ ರೀತಿಯಾಗಿ ನಾವು ಮಾಡಿಕೊಡುತ್ತೇವೆ ಅಂತ ಬಿಟ್ಟು ಅಂದುಬಿಟ್ಟು ಈಗ ಕಾಂಗ್ರೆಸ್ ಪಕ್ಷನೇ ಮುಂದುವರಿತಿದೆ ಮುಂದುವರಿಯಾಗಿದೆ. ಎಷ್ಟೇ ಜನಗಳು ಇದೇ ರೀತಿ ಹೇಳುತ್ತಿರುವಂಥದ್ದು. ಆದರೂ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಂತು ಹೋಗಿದೆ, ಅನ್ನಭಾಗ್ಯ ಯೋಜನೆಯ ಹಣ ಬರುತ್ತೆ, ಗೃಹಲಕ್ಷ್ಮಿ ಗೃಹಲಕ್ಷ್ಮಿ ಯೋಜನೆಯ ಹಣ ಬರುವುದಿಲ್ಲ, ಈ ರೀತಿಯಾಗಿ ಕಂಪ್ಲೇಂಟ್ ಬರುತ್ತಾ ಇದೆ ಅಲ್ಲವಾ? ಆ ಕಾರಣಕ್ಕಾಗಿ ಕಾಂಗ್ರೆಸ್ ಪಕ್ಷ ಈಗ ಶಿಬಿರ ಮಾಡಬೇಕು ಅಂತ ಹೇಳಿ ಹಮ್ಮಿಕೊಂಡಿದೆ. ಈಗಾಗಲೇ ಒಂದು ಕಡೆ ಈ ರೀತಿಯಾದ ಕಾರ್ಯಕ್ರಮ ಯಶಸ್ವಿಯಾಗಿ ನೆರವೇರಿದೆ. ಇನ್ನು ಮುಂದಿನ ಗಲ್ ದಿನಗಳಲ್ಲಿ ಪ್ರತಿ ಹಳ್ಳಿ ಹಳ್ಳಿ ಕೂಡ ಬರುತ್ತಾರೆ ಅಂತ ತಿಳಿಸಿದ್ದಾರೆ. ಹಾಗಾದರೆ ಎಲ್ಲಿ ನಡೆಯುತ್ತಿದೆ ಈ ಶಿಬಿರ ಅಂತ ನೀವು ಕೇಳುವುದಾದರೆ, ಪದ್ಮನಾಭನಗರ ಕ್ಷೇತ್ರದ ಹೊಸಕೆರೆ ಹಳ್ಳಿಯಲ್ಲಿ ಈ ರೀತಿ ಶಿಬಿರವನ್ನು ಹಮ್ಮಿಕೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತಹ ಪ್ರಮೋದ್ ಶ್ರೀನಿವಾಸ್ ಅವರ ನೇತೃತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಈಗಾಗಲೇ ನಡೆದಿದೆ. ಅವರು ಕೂಡ ಹೇಳಿದ್ರು, ಪ್ರತಿ ಶನಿವಾರ ಭಾನುವಾರ ಪದ್ಮನಾಭನಗರದಲ್ಲಿರುವ ಜನರಿಗೆ ನಾವು ಹೆಲ್ಪ್ ಮಾಡುತ್ತೇವೆ ಅಂತ ಹೇಳಿಬಿಟ್ಟು ಈಗಾಗಲೇ ಜನಗಳು ಕೂಡ ಹೋಗಿಬಿಟ್ಟು ಏನು ಸಮಸ್ಯೆಯಾಗಿದೆ, ದುಡ್ಡು ಯಾಕೆ ಬರುತ್ತಾ ಇಲ್ಲ ಈ ರೀತಿಯಾಗಿ ಹೇಳುತ್ತಾನೆ ಇದ್ದೀರಾ. ಅವರತ್ರ ಅರ್ಜಿಯನ್ನು ಮತ್ತೆ ಹಾಕಿ ಹಾಕಿಸಿಕೊಂಡು ನಿಮಗೆ ದುಡ್ಡು ಬರುವ ರೀತಿಯಾಗಿ ಖಂಡಿತ ಮಾಡಿಕೊಡುತ್ತೇವೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಗೃಹಲಕ್ಷ್ಮಿ ಯೋಜನೆಯ ಹಣ ಖಂಡಿತವಾಗಿಯೂ ಬಂದೇ ಬರುತ್ತೆ. ಸೊ ಇದೇ ಏನು ಹನ್ನೊಂದನೇ ಹನ್ನೆರಡನೇ ಕಂತು ಬಂದಿಲ್ಲ ಅಂತ ಅದಕ್ಕೇನು ಭಯ ಪಡಬೇಡಿ. ಸ್ವಲ್ಪ ಟೆಕ್ನಿಕಲ್ ಇಶ್ಯೂ ಇದ್ದ ಕಾರಣ ಎಂಟು ಹತ್ತು ದಿನಗಳ ಒಳಗಡೆ ಅದು ಕೂಡ ಕಂಪ್ಲೀಟ್ ಆಗುತ್ತೆ. ಹನ್ನೊಂದನೇ ಹನ್ನೆರಡನೇ ಕಂತು ಬಿಟ್ಟು ಹಳೆಯ ಕಂತುಗಳು ಬಂದಿಲ್ಲ ನೋಡಿ, ಎಂಟನೇ ಕಂತು, ಒಂಬತ್ತನೇ ಕಂತು, ಹತ್ತನೇ ಕಂತು ಬಂದಿಲ್ಲ ಅಂಥವರು ಇದ್ದರೆ ಈ ಶಿಬಿರದಲ್ಲಿ ಬಂದು ಅಟೆಂಡ್ ಮಾಡಿ ಅಂತ ತಿಳಿಸಿರುವಂಥದ್ದು. ನಮ್ಮೂರುಗಳಿಗೆ ಯಾವಾಗ ಬರುತ್ತೆ, ನಮ್ಮದು ಮೈಸೂರು, ನಮ್ಮದು ಬೆಂಗಳೂರು, ನಮ್ಮದು ದಾವಣಗೆರೆ ಅಂತ ಹೇಳುತ್ತೀರಲ್ವಾ, ಅಂಥವರಿಗೆ ಏನು ಎಂದರೆ ಕೆಲವೇ ದಿನಗಳಲ್ಲಿ ನಿಮ್ಮ ಊರುಗಳಿಗೆ ಕೂಡ ಶನಿವಾರ ಭಾನುವಾರವನ್ನೇ ಕಾಂಗ್ರೆಸ್ ಪಕ್ಷದಲ್ಲಿ ಬರುತ್ತೀರಾ ಅಂತ ಸಂಪೂರ್ಣ ಇನ್ನು ಕೆಲವೇ ದಿನಗಳಲ್ಲಿ ತಿಳಿಸಿದ್ದೀವಿ ಅಂತ ಹೇಳಿದ್ದಾರೆ. ಸದ್ಯಕ್ಕೆ ಪದ್ಮನಾಭನಗರ ಕ್ಷೇತ್ರದ ಹೊಸಕೆರೆ ಹಳ್ಳಿ ಜನ ಯಾರಾದರೂ ಇದ್ದೀರಾ ಅಂತ ಅಂದರೆ ಅದರ ಸುತ್ತಮುತ್ತ ಹೋಗಬಹುದು. ಆ ಶಿಬಿರವನ್ನು ಅಟೆಂಡ್ ಮಾಡಿದ್ದರೆ ನಿಮಗೆ ಏನು ಸಮಸ್ಯೆ ಇದ್ದರೂ, ಐದು ಗ್ಯಾರಂಟಿಯಲ್ಲಿ ಸಮಸ್ಯೆ ಇದ್ದರೂ ಕೂಡ ಅವರು ಪರಿಹಾರವನ್ನು ಮಾಡುತ್ತಾರೆ ಅಂತ. ಇದು ಇಷ್ಟು ಗೃಹಲಕ್ಷ್ಮಿ ಯೋಜನೆಯ ಅಪ್ಡೇಟ್ ಆಗಿದೆ. ಹನ್ನೊಂದನೇ ಮತ್ತು ಹನ್ನೆರಡನೇ ಕಂತಿನ ಹಣ ಕೇಳುವುದಾದರೆ ಇವತ್ತಿನ ನಾವು ಹಣವನ್ನು ಎಲ್ಲರ ಖಾತೆಗೆ ಹಾಕುತ್ತೇವೆ ಅಂತ ಹೇಳಿಬಿಟ್ಟು ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಹೇಳಿದ್ದಾರೆ. ಎಂದರೆ ಇನ್ನೂ ಕೂಡ ಜನಗಳಿಗೆ ಬಂದಿಲ್ಲ, ಗ್ಯಾರಂಟಿ ಯೋಜನೆಗಳು ರದ್ದು ಅಂತ ಮಾಡುವುದಿಲ್ಲ, ಎಲ್ಲ ಗೃಹಲಕ್ಷ್ಮಿ ಯೋಜನೆಯ ಮುಂದುವರಿಸುತ್ತೇವೆ ಅಂತ ಹೇಳಿದ್ದಾರೆ. ಈಗ ಎರಡನೆಯದಾಗಿ ಏನೆಂದರೆ ಬಸ್ಸು ಚಾರ್ಜ್ ಹೆಚ್ಚಳ ಮಾಡಬೇಕು ಅಂತ ನಿಮ್ ನಮ್ಮ ಸಾರಿಗೆ ಸಚಿವರು ಸಿಬ್ಬಂದಿಗಳು ಸರ್ಕಾರಕ್ಕೆ ಮನವಿಯನ್ನು ಮಾಡುತ್ತಿರುವಂಥದ್ದು. ಬಸ್ಸು ಟಿಕೆಟ್ ದರ ಹೆಚ್ಚು ಮಾಡಬೇಕು ಅಂತ. ಮಹಿಳೆಯರಿಗೆ ಏನು ಹೊಡೆತ ಬೀಳುವುದಿಲ್ಲ. ಇಲ್ಲಿ ಹೊಡೆತ ಬೀಳುವುದು ಯಾರಿಗೆ? ಪುರುಷರಿಗೆ. ಅವರು ದುಡ್ಡು ಕೊಟ್ಟರೆ ಪ್ರಯಾಣ ಮಾಡುವುದು ಅಲ್ಲದೇ ಇನ್ನು ಅದರ ಜೊತೆಗೇನೆ ಹದಿನೈದರಿಂದ ಇಪ್ಪತ್ತು ಪರ್ಸೆಂಟ್ ದರ ಏರಿಕೆ ಮಾಡಿದ್ದಾರೆ. ಇನ್ನು ಸ್ವಲ್ಪ ಕಷ್ಟವಾಗುತ್ತೆ. ಇಲ್ಲಿ ಸಾರಿಗೆ ಇಲಾಖೆ ಏನಂತ ಇಲ್ಲಿ ಶಕ್ತಿ ಯೋಜನೆ ಮಾಡಿಬಿಟ್ಟು ಲಾಭಕ್ಕಿಂತ ನಷ್ಟ ಜಾಸ್ತಿ ಆಗುತ್ತಿದೆ. ನಷ್ಟ ಎಂದರೆ ಅಷ್ಟೊಂದು ಲಾಭ ಬರುತ್ತಾ ಇಲ್ಲ, ಉಳಿತಾಯ ಅಂತ ಬರುತ್ತಾ ಇಲ್ಲ. ಆ ಕಾರಣದಿಂದಾಗಿ ಸರ್ಕಾರಕ್ಕೆ ಮನವಿಯನ್ನು ಮಾಡಿದ್ದಾರೆ. ಇಲ್ಲಿಗೆ ವಿಡಿಯೋ ಮುಗಿಯುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲನ್ನು ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿ. See you with the new video.